ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಅಬ್ರಾಡ್ಗೆ ಹೋಗಬೇಕು, ಸ್ಟಡೀಸ್ ಮಾಡಬೇಕು ಅಥವಾ ವರ್ಕ್ ಪರ್ಮಿಟು, PRಗೆ ಅಪ್ಲೈ ಮಾಡಬೇಕು. ಸೊ ನಿಮಗೆ ಅರ್ನ್ ಮಾಡೋದಕ್ಕೆ ಬೇರೆ ಆಪ್ಷನ್ಸ್ ಇದೆಯಾ ಇಲ್ಲಿ ಜಾಬ್ ಮಾಡೋಕ್ಕೆ?
ಕೆನಡಾದಲ್ಲಿ 24 hours part time work ಮಾಡ್ಬೋದಲ್ಲ, ಪಾರ್ಟ್ ಟೈಮ್.
ಓಕೆ.
ನನ್ನ ಪ್ರಕಾರ ಇಲ್ಲಿ ಓಪನ್ ಮೈಂಡೆಡ್ ಆಗಿ ಬರಬೇಕು.
ಹಾಂ.
ಇವಾಗ ಯಾವ ಕೆಲಸ ಸಿಕ್ಕಿದ್ರೂ ಮಾಡಬೇಕು. ಸ್ಟೂಡೆಂಟ್ಸ್ ಎಲ್ಲ ಯಾವ್ಯಾವ ಕೆಲಸದಲ್ಲಿ ಇರ್ತಾರೆ, ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿರ್ತಾರೆ, ನೀನೇ ನೋಡಿದ್ಯಾ, ಟಿಮ್ ಹಾರ್ಟನ್ಸಲ್ಲಿ ಇರ್ತಾರೆ, ಆಮೇಲೆ ಗ್ರಾಸರಿ ಸ್ಟೋರ್ಸಲ್ಲಿ.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಾಗಿದ್ದೀರಾ ಅಲ್ವಾ? ಇವತ್ತು ನಾವು ಒಂದು ತುಂಬ ಯುನಿಕ್ ಆಗಿರುವಂಥ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಅಬ್ರಾಡ್ಗೆ ಹೋಗಬೇಕು, ಸ್ಟಡೀಸ್ ಮಾಡಬೇಕು ಅಥವಾ ವರ್ಕ್ ಪರ್ಮಿಟು, PRಗೆ ಅಪ್ಲೈ ಮಾಡಬೇಕು ಅಂತ. ನಾವಿವತ್ತು ಯಾರಾದರೂ ಸ್ಟಡೀಸ್ ಮಾಡೋದಕ್ಕೆ ಕೆನಡಾಗೆ ಬರಬೇಕು ಅಂತ ಅಂದರೆ ಏನೇನೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ರಂಜಿತಾ ಅವರು ಹೇಳ್ತಾರೆ. ಹಾಗೇನೆ ನಮ್ಮ ಸ್ವರ್ಣ ಅವರು ಏನಾದರೂ ಪಾಯಿಂಟ್ಸ್ ಮಿಸ್ ಆದರೆ ಆ್ಯಡ್ ಮಾಡ್ತಾರೆ. ಓಕೆನಾ? ಸರಿ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ತುಂಬ ಜಾಸ್ತಿ ಟೈಮ್ ತೊಗೊಂಡ್ರೆ ನಮ್ಮ ರಂಜಿತಾ ಎದ್ದೋಗ್ತಾರೆ.
ಆ ಥರ ಏನಿಲ್ಲ.
ಹಿಂಗೆ ಆಗ್ತೀನಿ. ಓಕೆ, ಸೊ ನೀವು ಸ್ಟಾರ್ಟ್ ಮಾಡೋದು ಹೆಂಗಂದ್ರೆ, ನೀನು ಸ್ಟಡೀಸ್ ಮುಗಿಸಿದ್ಮೇಲೆ.
ಆಶಾ, ನೀನೊಂದು ಇಟ್ಕೋ, ವಾಯ್ಸ್ ನಿಂದು ಕೇಳಿಸ್ಬೇಕಲ್ಲ.
ಸೊ ರಂಜಿತಾ, ಓಕೆ, you bachelors ಅಲ್ವಾ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಏನೇ ಮುಗಿಸಿದ್ರು ಹೈಯರ್ ಸ್ಟಡೀಸ್ ಮಾಡೋದಕ್ಕೆ ಅಬ್ರಾಡಿಗೆ ಬರಬೇಕು.
ಬ್ಯಾಚುಲರ್ಸ್ ಮುಗಿಸಿದ್ಮೇಲೆ.
ಫಾರ್ ಎಕ್ಸಾಂಪಲ್ ಕ್ಯಾನಡಾಗೆ ಬರಬೇಕು ಅಂತಂದ್ರೆ ನಿನಗೆ ಯಾಕೆ ಬರಬೇಕು ಅನ್ನಿಸ್ತು? ನೀನು ಯಾವ್ಯಾವ ಸ್ಟೆಪ್ಸ್ ಫಾಲೋ ಮಾಡಿದೆ ಅಂತ ಹೇಳಪ್ಪ. ಹೇಳೆ. ಓಕೆ, ನಿಂದು ಎಂಜಿನಿಯರಿಂಗ್ ಆಯ್ತಲ್ವಾ, ಕೆಲಸ ಮಾಡ್ತಾ ಇದ್ದ?
ಇಲ್ಲ, ಶುರು ಮಾಡಿದ್ದು.
ಜೋರಾಗಿ ಮೈಕ್ ಇಟ್ಕೊಳ್ಳೆ ಸರಿಯಾಗಿ.
ಇಲ್ಲ, ನಂಗೆ MBA ಮಾಡಬೇಕು ಅಂತ ಇತ್ತು.
ಹಾಂ.
ಸೊ ಮುಗಿಸಿದ್ಮೇಲೆ ಡೈರೆಕ್ಟಾಗಿ MBAನೇ ಮಾಡ್ತಾ ಇರೋದು.
ಸೊ MBA ಮಾಡೋದಕ್ಕೆ ಈ ಕೆನಡಾಗೆ ಬಂದೆ. ಸೊ ಯಾರನ್ನ ಅಪ್ರೋಚ್ ಮಾಡಿದೆ, ಏನೇನು ಸ್ಟೆಪ್ಸ್ ಫಾಲೋ ಮಾಡಿದೆ?
ಯಾವುದೇ ಫಾರಿನ್ ಕಂಟ್ರಿಗೆ ಹೋಗಿ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಅಂದರೆ ಈಗ ತುಂಬ ಸರ್ವಿಸ್ ಏಜೆನ್ಸೀಸ್ ಇದೆ. ನಾನು ಒಬ್ಬರನ್ನ ಅದೇ ಥರ ಲೀಪ್ ಸ್ಕಾಲರ್ ಅನ್ನೋರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಹೆಲ್ಪ್ ಮಾಡಿದ್ರು. ನನ್ನ ಫರ್ದರ್ ಪ್ರೊಸೆಸ್ ಎಲ್ಲ ಅವರೇ ನೋಡ್ಕೊಂಡಿದ್ದು. ಸೊ ಕಾಲೇಜಿಗೆ ಅಪ್ಲೈ ಮಾಡೋದ್ರಿಂದ ಹಿಡಿದು ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ ಬರೋ ತನಕ ಎಲ್ಲ ಅವರೇ ನೋಡ್ಕೊಂಡಿದ್ದು. That was my journey.
ಹ್ಞೂ
But ಕೆಲವೊಬ್ಬರು ಅವರವರ ಸ್ಟೂಡೆಂಟ್ಸ್ ಅವರೇ ಅಪ್ಲೈ ಮಾಡ್ಕೋತಾರೆ.
ಹ್ಞೂ
ಸೊ ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ. ನೀವು ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಅಂದಾಗ better to consult an agency.
Okay
ಅವ್ರು ನಿನಗೆ ಇದು ಕೊಟ್ರಾ ಲಿಸ್ಟ್ ಆಫ್ ಕಾಲೇಜಸ್ಸು and location?
ಇಲ್ಲ, ನನಗೆ ಇತ್ತು ಇದು ಕಾಲೇಜ್, ಯಾಕಂದರೆ ಇದು ವರ್ಕ್ ಎಕ್ಸ್ಪೀರಿಯನ್ಸ್ ಏನೂ ಇರಲಿಲ್ಲ ಮ್ಯಾಂಡೇಟರಿ ಅಂತ.
Okay.
So that's it.
ಹಾಂ, ನನ್ನ ಕೇಸಲ್ಲಿ ಆಶಾ, ನಂಗೊಂದು ಲಿಸ್ಟ್ ಆಫ್ ಕಾಲೇಜಸ್ ಕೊಟ್ಟಿದ್ದರು.
ಓಕೆ
ಏನು ಯಾವುದಾವುದೋ ಯೂನಿವರ್ಸಿಟೀಸು, ಸಸ್ಕ್ಯಾಚುವನ್ನು, ರೆಜಿನಾ ಅಲ್ಲೆಲ್ಲ. ಆದರೆ ನನ್ನ ಫ್ಯಾಮಿಲಿ ಜೊತೆ ನಾನು ಬರ್ತಿರೋದ್ರಿಂದ, ನನ್ನ ಮಗಳು 5 ಇಯರ್ಸ್ ಇದ್ದಿದ್ದರಿಂದ ನಾನು ಲೊಕೇಶನ್ನು ನೋಡಬೇಕಿತ್ತು. ವ್ಯಾಂಕೋವರಲ್ಲಿ ನೋಡ್ತಾ ಇದ್ದೀಯ ನೀನು, ಸ್ನೋನೇ ಆಗಿಲ್ಲ. ಸೊ ಎಕ್ಸ್ಟ್ರೀಮ್ ವೆದರ್ಗೆ ಹೋಗದೇ ಇರೋ ಥರ ಕಾಲೇಜು ಬೇಕಿತ್ತು. ನಾನು ಅದಕ್ಕೆ ಈ ಲೊಕೇಶನ್ ಚೂಸ್ ಮಾಡಿಕೊಂಡು ಈ ಕಾಲೇಜ್ ಚೂಸ್ ಮಾಡಿದೆ ನಾನು.
ಓಕೆ. ಸೊ ನನ್ನ ಏನು ಇವಾಗ ನನಗೆ ಫಸ್ಟ್ ಪ್ರಾಸೆಸ್ ಏನು, ಇವಾಗ ಒಬ್ರು ಥಿಂಕ್ ಮಾಡ್ತಾರೆ ನಾನು ವೀಸಾಗೆ ಅಪ್ಲೈ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಸೊ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅವರು, ಏನು ರಿಸರ್ಚ್ ಮಾಡಬೇಕು?
ನೀನೇನು ಮಾಡಿದೆ?
ರಿಸರ್ಚ್ ಅನ್ನೋದಕ್ಕಿಂತ ಯಾವ ಕಾಲೇಜ್ ಅವ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. Like I said, depends on individual and their perspective.
Criterias.
ಒಬ್ಬೊಬ್ರಿಗೆ ನಾನು ಇದೇ ಕಾಲೇಜ್ಗೆ ಹೋಗಬೇಕು, ಇದೇ ಕಂಟ್ರಿಗೆ ಹೋಗಬೇಕು ಅನ್ನೋದಿರುತ್ತೆ. ಒಬ್ಬೊಬ್ರಿಗೆ ಅದಿರಲ್ಲ. Better contact an agency, like educational counsellors ಯಾರು ಇರ್ತಾರೆ ಅವ್ರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಎಲ್ಲ ಹೇಳ್ತಾರೆ. That is the best way.
Okay.
IELTS is the main thing ಅನ್ಸುತ್ತೆ.
ಫಸ್ಟ್ ಏನಂದರೆ, ಇವಾಗ ಪ್ರತಿ ಕಾಲೇಜಿಗೂ ಒಂದು ಸ್ಕೋರ್ ಬೇಕಿರುತ್ತಲ್ವಾ, ಇಷ್ಟು ಸ್ಕೋರ್ ಮಾಡಬೇಕು ಅಂತ. ಇವಾಗ ಡಿಪೆಂಡೆಂಟ್, ಸಾರಿ, ಪ್ರೈಮರಿ ಅಪ್ಲಿಕೆಂಟು, ಆಮೇಲೆ ಡಿಪೆಂಡೆಂಟ್ಸ್ ಅಂತ ಎಲ್ಲ ಇರುತ್ತೆ. But when it comes to student, it's only one applicant
Student
Yes,
ಅಲ್ವಾ? ಸೊ ಹೆಂಗೆ ಅದು ಪಾಯಿಂಟ್ಸನ್ನ ಕನ್ಸಿಡರ್ ಮಾಡ್ತಾರೆ ಅಂತ ಪ್ರತಿ ಕಾಲೇಜಿಗೂ ಡಿಫ್ರೆಂಟ್ ಆಗಿರುತ್ತಾ?
ಕಟ್ ಆಫ್ ಇರುತ್ತೆ, ಮೋಸ್ಟ್ಲಿ 6.5 ಮಿನಿಮಮ್.
ಅದೇ ಹೇಳ್ತಾ ಇರೋದು, ಪ್ರತಿ ಕಾಲೇಜ್ಗೂ ಪ್ರತಿ ವರ್ಷನೂ ಚೇಂಜ್ ಆಗ್ತಾ ಇರುತ್ತೆ. ಒಂದು ರೂಲ್ ಈ ವರ್ಷ ಇದೆ ಅಂದರೆ ಮುಂದಿನ ವರ್ಷನೂ ಅದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ಕೌನ್ಸಿಲರ್ಸ್ ಹತ್ರ ಹೋದರೆ ನಿಮ್ಗೆ ಯಾವಾಗ ಕಂಡೀಷ್ನಲ್ ಆಫರ್ ಲೆಟರ್ ಬರುತ್ತೆ, ಅದ್ರಲ್ಲಿ ಪ್ರತಿಯೊಂದು ಮೆನ್ಷನ್ ಮಾಡಿರುತ್ತೆ ಯೂನಿವರ್ಸಿಟಿ.
ಅಪ್ಡೇಟ್ ಆಗಿರ್ಬೇಕು.
ಓಕೆ. ಹ್ಞೂ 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 ಹ್ಞೂ
That's it. ಅದು ವೆರಿ ಸಿಂಪಲ್. ಬೆಟರ್ ನೀವು ಕೌನ್ಸಿಲರ್ಸ್ ಹತ್ರ ಹೋದರೆ ಒಳ್ಳೇದು.
ಹೌದು, ಯಾಕಂದರೆ ಪ್ರತಿಯೊಬ್ಬರು ನಮಗೆ ಕಾಲ್ ಮಾಡ್ಬಿಟ್ಟು ಕೇಳ್ತಾ ಇರ್ತಾರಲ್ವ, ವೀಸಾಗೆ ಹೆಂಗೆ ಅಪ್ಲೈ ಮಾಡೋದಂತ. ಸೊ ನಮ್ಮ ಹತ್ರ ಕೇಳೋದಕ್ಕಿಂತ ಕೌನ್ಸಿಲರ್ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರನೇ ಅಪ್ಡೇಟೆಡ್ ಇನ್ಫಾರ್ಮೇಷನ್ ತೊಗೊಳ್ಳೋದು ಬೆಟರ್ ಅಂತ.
ಎಸ್.
ಸೊ ನೀವು
ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ನನಗನ್ಸೋದು ಫಂಡ್ಸು.
ಫಂಡ್ಸ್ ಮತ್ತು ಐಎಲ್ಸ್ನ ಯಾವ್ದು ತಗೋಬೇಕು ಅಂತ ಎರಡಿರುತ್ತೆ. ಒಂದು ಅಕಾಡೆಮಿಕ್ ಇರುತ್ತೆ, ಇನ್ನೊಂದು ಜನರಲ್ ಇರುತ್ತೆ.
ಇನ್ನೊಂದು ಜನರಲ್
ಸೊ ಎಜುಕೇಷನ್ ಅಂದರೆ academic.
Academic, yeah.
So next one is funds. ನೀನು ಹೇಳು ಏನಂತ.
ಫಂಡ್ಸು ನಿಮ್ಮ ಹತ್ರ ಆಗಲೇ ಸ್ವಲ್ಪ ಇದ್ದರೆ ಅದರ ಮೇಲೆ ಲೋನ್ ತೊಗೋಬೋದು. ಫಂಡ್ಸು ಸ್ವಲ್ಪನೂ ಇಲ್ಲ ಅಂದರೆ ಏನು ಮಾಡಬೇಕು?
ಕಾಲೇಜಿಗೆ ನೀವು ಒಂದು ಲೈಕ್ ಯೂನಿವರ್ಸಿಟಿ ಒಂದು ಕೋರ್ಸಲ್ಲಿ ಮೇಜರ್ ಆಗಿರುತ್ತೆ ಅಂದ್ಕೊಳ್ಳಿ. ಅದೇ ಕೋರ್ಸ್ ನೀವೇನಾದರೂ ಇಂಡಿಯಾದಲ್ಲಿ ಮಾಡಿದರೆ there is a chance of getting scholarship.
scholarship,
ಆ ಥರನೂ ಸಿಗ್ಬೋದು. ಫಂಡ್ಸ್ ಏನು ಮಾಡ್ಬೋದು ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದು, ಅದನ್ನು ನಾವೇನು ಹೇಳೋಕ್ಕಾಗಲ್ಲ. ಆ್ಯಂಡ್ ಲೋನ್ ತೊಗೋಬೋದು.
ಲೋನ್ ತಗೋಬೇಕು.
100% ಲೋನ್ ಕೊಡ್ತಾರಾ?
ಕೊಡ್ತಾರೆ.
ಡಿಪೆಂಡ್ಸ್, ನೀವು ಕೊಲೆಟ್ರಲ್ ಏನು ಕೊಡ್ತೀರಾ ಅನ್ನೋದ್ರ ಮೇಲೆ.
ಏನು ಹೌದು, ಕೊಲ್ಯಾಟ್ರಲ್.
ನೀವೇನು ಕೊಡದೆ ಲೋನ್ ಕೊಡಿ ಅಂದರೆ ಯಾವ ಧೈರ್ಯದ ಮೇಲೆ ಕೊಡ್ತಾರೆ ಬ್ಯಾಂಕ್?
ಓಕೆ, ನೀನು ಇವಾಗ MBA ಮಾಡಿದೀಯಲ್ವಾ, ನಿನಗೆ ಓವರ್ ಆಲ್ ನಾನು ಹೇಳ್ತಿರೋ ಜನರಲ್ ಆಗಿ ಹೇಳು, ನನಗೆ ಇಷ್ಟೇ ಆಯ್ತು ನಿನಗೆ ಅಂತಲ್ಲ, ಇನ್ ಅನ್ ಆವ್ರೇಜ್ ಎಷ್ಟು ಬೇಕು ಟೋಟಲ್ಲು?
ಅದು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವೀಗ ಫಸ್ಟ್ ಟರ್ಮಲ್ಲಿ ಒಂದು ಕೋರ್ಸಿಗೆ $2,500 ಕಟ್ಟಿರ್ತೀವಿ ಅಂದ್ಕೊಳ್ಳಿ. By the time you come to fourth term, ಆ ಒಂದು ಕೋರ್ಸಿಗೆ ಏನಿಲ್ಲ ಅಂದರೂ $300-400 ಜಾಸ್ತಿ ಆಗಿರುತ್ತೆ.
ಜಾಸ್ತಿ ಆಗಿದೆ.
ಸೊ you
and ನೀವು ಕಾಲೇಜಿಗೆ ಸೇರ್ಕೊಂಡ ತಕ್ಷಣ ಬರೀ ಫೀಸ್ ಅಷ್ಟೇ ಬರಲ್ಲ, ಒಂದೊಂದು ಕೋರ್ಸಲ್ಲಿ ಟೆಕ್ಸ್ಟ್ ಬುಕ್ ಬೈ ಮಾಡಬೇಕು. ಸೊ ನೀವು ಯಾವತ್ತೂ ಇಷ್ಟೇ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ.
ಆವ್ರೇಜು ಒಂದು $5,000.
ಅಷ್ಟಾಗ್ಬೋದು.
45.
50 ಅದು except your accommodation and food.
ಅಂದರೆ ಅದರಲ್ಲೇ GIC ಅಂತ ಇಟ್ಕೋಬೇಕು. GICಗೆ ಎಷ್ಟು ಡಾಲರ್ಸು? $20,000. ಆಲ್ಮೋಸ್ಟ್ 12 ಲಕ್ಷ ನಮ್ಮ ಹೆಸರಲ್ಲಿ ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಇಲ್ಲಿ ಇಡ್ತಾರೆ. ಮಂತ್ಲಿ monthly ನಮಗೆ ಕೊಡ್ತಾರೆ ಅದನ್ನು ನಮ್ಮ ಎಕ್ಸ್ಪೆನ್ಸಸ್ಗೆ.
Okay, GIC.
GIC.
Okay.
GIC account ಅಂತ ಕ್ರಿಯೇಟ್ ಮಾಡಿ. ಸೊ ಅದನ್ನು ಬಿಟ್ಟರೆ ಆಲ್ಮೋಸ್ಟ್ ಒಂದು 35 ಲಕ್ಷ.
ಸೊ ಈ GIC ಇಂದ ಏನು ಬೆನಿಫಿಟ್ಟು?
ತಿಂಗಳ ತಿಂಗಳ ನಮಗೆ ಕೊಡ್ತಾರೆ ಅವ್ರು ನಮ್ಮ ಎಕ್ಸ್ಪೆನ್ಸಸ್ಗೆ, ರೆಂಟ್ ಕಟ್ಕೋಬೋದು.
ಅದನ್ನ ಸುಮ್ಮನೆ ಅಕೌಂಟಲ್ಲಿ ಇಟ್ಬಿಟ್ಟು.
ಅಕೌಂಟಲ್ಲಿ ಇಟ್ಟಿರ್ತಾರೆ.
ಹ್ಞೂ
ಫಸ್ಟ್ ಒಂಚೂರು ಲಮ್ಸಮ್ ಕೊಡ್ತಾರೆ ಇನಿಷಿಯಲ್ ಎಕ್ಸ್ಪೆನ್ಸಸ್ಗೆ. ಇಲ್ಲೇನೂ ಇರಲ್ವಲ್ಲ ನಮಗೆ, ಹೊಸ ಮನೆ ಇದು ಮಾಡೋಕ್ಕೆ ಥಿಂಗ್ಸು, ಗ್ರಾಸರೀಸು. ಆಮೇಲೆ ತಿಂಗಳ ತಿಂಗಳ ಸಾವಿರ ಸಾವಿರ ಡಾಲರ್ಸ್ ಕೊಡ್ತಾರೆ ನಿಮ್ಮ ಎಕ್ಸ್ಪೆನ್ಸಸ್ಸು ಎನಿಥಿಂಗ್.
ಹ್ಞೂ
ಕೆಲವ್ರು ಪಾರ್ಟ್ ಟೈಮ್ ಮಾಡ್ತಿರ್ತಾರೆ, ಮ್ಯಾನೇಜ್ ಆಗುತ್ತೆ. ಪಾರ್ಟ್ ಟೈಮ್ ಮಾಡದೇ ಇರೋರಿಗೆ ಅದೇ ಫುಲ್ಲು ಎಕ್ಸ್ಪೆನ್ಸಸ್ ಕವರ್ ಆಗುತ್ತೆ.
ಹ್ಞೂ
ಇದು ರೆಂಟ್ ಅನ್ಕೋ $600, ಇನ್ನು $400 ಗ್ರಾಸರೀಸು, ಓಡಾಡೋಕ್ಕೆ ಕವರ್ ಮಾಡ್ಕೋಬೋದು.
ಸೊ ತಿಂಗಳಿಗೆ 1,000 ನೀನು ಎಷ್ಟು ಬೇಕಾದರೂ ಕೇಳ್ಬೋದು ಅವ್ರನ್ನ.
ಇನ್ನು ಇವಾಗ ಔಟ್ ಆಫ್ 20.
ಇಲ್ಲ, ಬ್ಯಾಂಕ್ ಅವ್ರು ಇಷ್ಟೇ ಅಂತಾನೆ ಕೊಡೋದು.
ಹಾಂ,
ಸೊ ನಿನಗೆ ರಿಮೈನಿಂಗ್ ಅಮೌಂಟ್ ಬೇಕಂದರೆ ಇವಾಗ ಜಾಸ್ತಿ ಎಕ್ಸ್ಪೆನ್ಸ್ ಇದೆ.
ಇಂಟು 10 ಮಾಡಿರ್ತಾರೆ, divided by 10 months.
Oh, it's like how much ನೀನು ಎಷ್ಟು ಅಕೌಂಟಲ್ಲಿ ಇಟ್ಟಿದೆಯೋ ಅದನ್ನು ಡಿವೈಡೆಡ್ by 10 ಮಾಡಿಬಿಟ್ಟು 10 ಮಂತ್ಸ್ ಕೊಡ್ತಾರೆ.
Divided by 10 months. ಹಾಂ,
ಸೊ ನೀನು ನೆಕ್ಸ್ಟ್ ಬೇಕಂದರೆ ಮತ್ತೆ ದುಡ್ಡು ಹಾಕ್ಬೋದು ಅದಕ್ಕೆ.
ಹಾಕಂಗಿಲ್ಲ ಅಷ್ಟೇ. ಅದು ಮುಗಿದ್ಮೇಲೆ GIC amount ಮುಗಿದ್ಮೇಲೆ ಮುಗೀತು.
What is full form GIC ಅಂದರೆ?
ನಂಗೂ ಗೊತ್ತಿಲ್ಲ, ನೋಡಬೇಕು.
ಓಕೆ, ಅವಳು ನೋಡ್ತಾ ಇರ್ತಾಳೆ. ಸೊ ಇದು ನನಗೆ ಫಸ್ಟ್ ಸ್ಟೆಪ್ ಏನಂತ ಅಂದರೆ ಕನ್ಸಲ್ಟ್, ಅದೇ ಕೌನ್ಸಿಲರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಎಜುಕೇಷನ್ದೆಲ್ಲ ಡೀಟೇಲ್ಸ್ ಕೊಟ್ಟು ಅಸೆಸ್ ಮಾಡಿ, ಆಮೇಲೆ IELTS ಬರೀರಿ, ಅಂದು ಎಷ್ಟು ಸ್ಕೋರ್ ಬೇಕು ಅದನ್ನು ಮಾಡ್ಕೊಂಡ್ಮೇಲೆ ಫಂಡ್ಸ್ ಅರೇಂಜ್ ಮಾಡಬೇಕು. So the next step is WES, World Education Assess, because that is called like ಯಾವಾಗ ನಿಂದು IELTS ಇರುತ್ತೆ ಆ್ಯಂಡ್ then ನಿನ್ನ ಎಜುಕೇಷನ್ ಇದೆ, ನಿಂದು ಇವಾಗ ಮಾರ್ಕ್ಸ್ ಕಾರ್ಡ್ಸು ಮತ್ತು ಏನಂತಾರೆ ಅದಕ್ಕೆ ಟ್ರಾನ್ಸ್ಕ್ರಿಪ್ಟ್ಸು ಎಲ್ಲನೂ ಹಾಕಿಬಿಟ್ಟು ಅವರು ಅಸೆಸ್ಮೆಂಟಿಗೆ ಕಳಿಸ್ತಾರೆ.
ಹಾಂ, ಟ್ರಾನ್ಸ್ಕ್ರಿಪ್ಟ್ಸ್.
ಮತ್ತು ಅವ್ರು ಲಿಸ್ಟ್ ಆಫ್ ಕಾಲೇಜಸ್ನ ಕಳಿಸ್ತಾರೆ, ಈ ಕಾಲೇಜಿಗೆ ಈ ಹುಡುಗಿಗೆ ಇಂಟ್ರೆಸ್ಟ್ ಇದೆ ಅಂತ. ಸೊ ಆ ಕಾಲೇಜಲ್ಲಿ ನಿಮಗೆ ವೇಕೆನ್ಸಿ ಇದ್ದರೆ ಇನ್ವಿಟೇಷನ್ ಕಳಿಸ್ತಾರೆ.
ಇನ್ವಿಟೇಷನ್ ಕಳಿಸ್ತಾರೆ.
ಸೊ ಅದಾದಮೇಲೆ ನೀವು ಅದಕ್ಕೆ ಫೀಸ್ ಇಮ್ಮಿಡಿಯೇಟಾಗಿ ಕಟ್ಟಬೇಕಾ ಅಥವಾ ಇಲ್ಲಿಗೆ ಬಂದುಬಿಟ್ಟು ಈ ವೀಸಾ ಹೆಂಗೆ ಪ್ರಾಸೆಸ್ ಆಗುತ್ತೆ?
ಇಲ್ಲ, ಅಲ್ಲೇ ಕಟ್ಟಬೇಕು. ಫಸ್ಟು ಅದೇ ಕಾಲೇಜ್ ಇನ್ವಿಟೇಷನ್ ಬಂದ ಮೇಲೆ, ಹಿಂಗೆ ನಮ್ಗೆ ಇನ್ವಿಟೇಷನ್ ಬಂದಿದೆ, ವೀಸಾ ಕೊಡಿ ಅಂತ, ಅದೇ ಇವಳು ಹೇಳ್ದಂಗೆ ಕನ್ಸಲ್ಟೆನ್ಸಿ ಅವರು ಹೆಲ್ಪ್ ಮಾಡ್ತಾರೆ.
ಓಕೆ, ಸೊ ಅದಂಗೆ ನಿಮ್ಮದು ಸೇಮ್ ಥಿಂಗು ಇವಾಗ PRಗಾದರೂ ಅಷ್ಟೇ, ನಮಗೆ ಇನ್ವಿಟೇಷನ್ ಬಂದಮೇಲೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಪಾಸ್ಪೋರ್ಟ್ನ ಡೆಲ್ಲಿಗೆ ಕಳಿಸ್ಬಿಟ್ಟು.
ಹ್ಞೂ ಹಾಂ, ಹೌದು, ನಮ್ಮದು ಹಂಗೇನೆ.
ಹೌದು. ಸೊ ನೀವೇನು ಮಾಡ್ತೀರಾ ಅಂದರೆ ನಿಮ್ಮದು ಆ ಪಾಸ್ಪೋರ್ಟ್ ಮೇಲೆ ನಿಮ್ಮದು ಸ್ಟ್ಯಾಂಪ್ ಮಾಡ್ತಾರೆ.
ವೀಸಾ ಸ್ಟ್ಯಾಂಪ್.
ಸೊ ಸ್ಟೂಡೆಂಟ್ ವೀಸಾ ಅಂತ ಬರೀತಾರೆ ನಿನಗೆ. ಸೊ ನಮಗೆ PR ಅಂತ ಹಾಕೋತಾರೆ, ನಿಮಗೆ ಮಾಡ್ತಾರೆ. ಸೊ ಇಲ್ಲಿರೋದೇ ಮೂರು ಸ್ಟೆಪ್ಪು. ಒಂದು IELTS, next WESಗೆ ರೆಡಿ ಆಗಬೇಕು, ಅದಾದಮೇಲೆ ಇನ್ವಿಟೇಷನ್ ಬರುತ್ತೆ, ಅದಾದಮೇಲೆ whatever applied for visa ಅದು ಬರುತ್ತೆ.
ಬರಲ್ಲ.
ಸೊ ನಿಮಗೆ ಇಲ್ಲಿಗೆ ಬರಬೇಕಾದ್ರೆ ಡೆಪಾಸಿಟ್ ಮಾಡಬೇಕು ಅಮೌಂಟ್, ಇಷ್ಟು ಅಮೌಂಟ್ ನಿಮ್ಮ ಅಕೌಂಟಲ್ಲಿ ಇರಬೇಕು ಅಂತ ತೋರಿಸ್ಬೇಕಾ?
ಮುಂಚೆನೆ ಅಲ್ವಾ?
ಮುಂಚೆನೆ. Because I heard ಒಂದು ಇನ್ಸಿಡೆಂಟ್ ನಾನು ಕೇಳಿದೆ. ಅವ್ರೇನಂದರೆ ಏರ್ಪೋರ್ಟಿಗೆ ಬಂದಿದ್ದಾರೆ ಸ್ಟೂಡೆಂಟ್ ವೀಸಾ ಮೇಲೆ. ಏರ್ಪೋರ್ಟಲ್ಲಿ ನಿಮ್ಮದು ಕಾಲೇಜಿಗೆ ಫೀಸ್ ಕಟ್ಟಿದ್ದೀರಾ ಅಂತ ಕೇಳಿದ್ದಾರೆ. ಕಾಲೇಜಿಗೆ ಫೀಸ್ ಕಟ್ಟಿಲ್ಲ, but he has already secured the spot ಕಾಲೇಜಲ್ಲಿ. ಹಾಗೇನೆ ಡೆಪಾಸಿಟ್ ಮನಿ ಇದೆಯಾ ಅಲ್ಲಿ ಸರ್ವೈವ್ ಆಗೋಕ್ಕೆ ಅಂತ. ಸೊ ಅವ್ರು ಹೇಳಿರೋದು ನನ್ನ ರಿಲೇಟಿವ್ ಇದ್ದಾರೆ, so I can live with them ಅಂತ ಹೇಳಿದ್ದಾರೆ. But they deported that guy. ನಿನ್ನ ಹತ್ರ
ನಾನು ಹೇಳ್ತಿರೋದು ಅದೇ GIC. ಇಲ್ಲಿ ನೋಡು, ಗ್ಯಾರಂಟೀಡ್ ಇನ್ವೆಸ್ಟ್ಮೆಂಟ್ ಸರ್ಟಿಫಿಕೇಟ್ $20,000 ಸಾಕು ಒಂದು ಸ್ಟೂಡೆಂಟ್ಗೆ ಜೀವನ ಮಾಡೋಕ್ಕೆ.
ಹ್ಞೂ ಹ್ಞೂ ಓಕೆ,
ಸೊ ಅದೇ ನನ್ನ ಪ್ರಕಾರ ನೀನು ಹೇಳ್ತಾ ಇರೋದು ಅನ್ಸುತ್ತೆ.
ಹೌದು, ಗ್ಯಾರಂಟಿಡ್ ಇನ್ವೆಸ್ಟ್ಮೆಂಟ್ ಸರ್ಟಿಫಿಕೇಟ್ ಅಂದರೆ ನಿನ್ನ ಹತ್ರ ಗ್ಯಾರಂಟಿಡ್ ಅಮೌಂಟ್ ಇರಲೇಬೇಕು ಇಲ್ಲಿಗೆ ಬಂದಾಗ ಸರ್ವೈವ್ ಆಗೋದಕ್ಕೆ ಅಂತ.
ಹಾಂ, ಇರಲೇಬೇಕು. ಹ್ಞೂ,
ಸೊ ಪ್ರತಿಯೊಬ್ಬರು ಯಾರು ಅಪ್ಲೈ ಮಾಡ್ತಾರೋ ಅವರು ಇದು GIC ಮ್ಯಾಂಡೇಟರಿ ಮಾಡಲೇ ಬರಬೇಕು.
ಇದು mandatory, ಇದು ಮಾಡೇ ಬರಬೇಕು. ಹ್ಞೂ,
ಮತ್ತು ನೀನು ಬಂದು ಇಲ್ಲಿಗೆ ಸೆಟಲ್ ಆಗೋ ತನಕ GICನ ತೆಗಿಯೋಕ್ಕಾಗೋದೇ ಇಲ್ಲ.
ಆಗಲ್ಲ ಆಗಲ್ಲ. ಇಲ್ಲಿ ಬಂದು ಇಲ್ಲೊಂದು ಅಕೌಂಟ್ ಓಪನ್ ಮಾಡಿ,
ಹ್ಞೂ
ಇಲ್ಲಿ ಅಕೌಂಟ್ ಓಪನ್ ಮಾಡಾದ್ಮೇಲೆ ಈಗ ಇವಾಗ 20,000ದಲ್ಲಿ ಸ್ಟಾರ್ಟಿಂಗ್ ಒಂದು 44,000 ಕೊಟ್ಟಿರ್ತಾರೆ. ಇನ್ 16,000 ಇದನ್ನು ಡಿವೈಡೆಡ್ ಬೈ 10 ಮಂತ್ಸ್ ಮಾಡಿ ತಿಂಗಳ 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 ನಮಗೆ ಕೊಡ್ತಾರೆ. ಸಂಬಳ ಬಂದಂಗೆ ಬರ್ತಾ ಇರತ್ತೆ.
ಓಕೆ, ನೀನು ತೊಗೊಂಡ್ಯಾ ಫುಲ್ಲು ಅಥವಾ ನೀನು ತೊಗೊಂಡ್ಯಾ ಫುಲ್ಲು ಅಥವಾ GICನ ಬಿಟ್ಟ?
ಇಲ್ಲ, ಅದು ಕೊಟ್ಟೆ ಕೊಡ್ತಾರೆ, ನಾವು ಬಿಡೋ ಅಂತ
ಬಿಡಕ್ಕೆ ನಮ್ಮ ಸೇವಿಂಗ್ಸು
ಯಾಕಂದರೆ GIC full amount ಕೊಡ್ತಾರೆ ಬೇಕಂದರೆ ನೀನು
ಇದಿಲ್ಲ.
ಕೊಡಲ್ಲ
ಇಡ್ಬೇಕು, ಕೊಡಲ್ವಾ?
ಯಾರು ಕೊಡಲ್ಲ ಆ ಥರ ಕೊಡಂಗಿಲ್ಲ.
ಕೊಡಲ್ಲ. ಡಿವೈಡೆಡ್ ಬೈ 10 ಆಶಾ. 10 ಮಂತ್ಸ್ ತನಕ ಅವ್ರಿಗೆ ಎಷ್ಟು ನಾವು ಡಿಸೈಡ್ ಮಾಡಿರ್ತೀವಿ, 10 ಮಂತ್ಸ್ ಆದಮೇಲೆ ಖಾಲಿ ಆಗುತ್ತೆ.
Okay
ನಮ್ಮ ಸೇವಿಂಗ್ಸಿಗೆ ಬರುತ್ತೆ ಅದು.
okay
GIC ಅಕೌಂಟಿಂದ ನಮ್ಮ ಸೇವಿಂಗ್ಸಿಗೆ ಬಂದು ಬೀಳ್ತಾ ಇರುತ್ತೆ. ನೀನು ಖರ್ಚು ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಹಂಗೆ ಇಟ್ಕೋಬೋದು.
okay
ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ 1 ಸೆಮ್ 3 ಮಂತ್ಸ್ ಅಂತ ಹೇಳ್ದೆ ಅಲ್ವಾ, GIC ಅಮೌಂಟ್ನ ಅಕ್ಯುಮುಲೇಟ್ ಮಾಡ್ಕೊಂಡು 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 ಒಂದು ಸೆಮಿಸ್ಟರ್ಗೆ 9,000 ಆಲ್ಮೋಸ್ಟ್ ಕಟ್ಟಬೇಕು. ಅದನ್ನು ಅಕ್ಯುಮುಲೇಟ್ ಮಾಡ್ಕೋತಾರೆ, ಖರ್ಚು ಮಾಡಲ್ಲ. ಅವ್ರ ಫೀಸ್ನ ಅವರೇ ಕಟ್ಕೋತಾರೆ.
okay okay correct.
ಆ ಥರ
So okay, ಇಲ್ಲಿಗೆ ಲ್ಯಾಂಡ್ ಆದ್ವಿ, ಕಾಲೇಜಿಗೂ ರಿಜಿಸ್ಟರ್ ಆಗಾಯಿತು, ಕಾಲೇಜ್ ಸ್ಟಾರ್ಟ್ ಆಯಿತು. ಸೊ ನಿಮಗೆ ಅರ್ನ್ ಮಾಡೋದಕ್ಕೆ ಬೇರೆ ಆಪ್ಷನ್ಸ್ ಇದೆಯಾ ಇಲ್ಲಿ ಜಾಬ್ ಮಾಡೋಕ್ಕೆ?
ಕೆನಡಾದಲ್ಲಿ 24 hours part time work ಮಾಡ್ಬೋದಲ್ಲ, part time
Okay, 24.
24 hours
per week.
Okay, so it's a 48 hours.
minimum pay.
ನಮಗೆಲ್ಲ 80 hours ಇದೆ bi weekly.
ಹಾಂ, ನಿಮಗೆ ಪರ್ ವೀಕ್ 40, ಸ್ಟೂಡೆಂಟ್ಸಿಗೆ 24.
40 ಸ್ಟೂಡೆಂಟ್ಸಿಗೆ 24 hours.
24.
Okay, awesome. So ಬಂದು ಸೆಟ್ಲ್ ಆಗಾಯಿತು. ಸೊ ಇದೇ process, the overall process is very simple.
ಹ್ಞೂ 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 ಹ್ಞೂ
ಆದರೆ ಅದು ಏನಾದರೂ ಕಾಂಪ್ಲಿಕೇಶನ್ಸ್ ಇದೆಯಾ ಇದರಲ್ಲಿ
ಹ್ಞೂ ಹ್ಞೂ ಸ್ಟ್ರೇಟ್ ಫಾರ್ವರ್ಡ್ ಇದೆ, ಏನು ಕಾಂಪ್ಲಿಕೇಶನ್.
ದುಡ್ಡಿದ್ರೆ?
ಹ್ಞೂ
ಸೊ ನಮಗೆ ಇದು ವರ್ಕ್ ವೀಸಾ ಸಿಗಲಿಲ್ಲ ಅಥವಾ PR ಸಿಗಲಿಲ್ಲ ಅಥವಾ ಬೇರೆ ಯಾವ ವೀಸಾನೂ ಇಲ್ಲ ಅಂದರೆ ಇದು ಒಂದು ಸ್ವಲ್ಪ Expensive way.
ಹ್ಞೂ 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 ಎಕ್ಸ್ಪೆನ್ಸಿವ್ ವೇ. ನನ್ನ ಪ್ರಕಾರ ಇಲ್ಲಿ ಓಪನ್ ಮೈಂಡೆಡ್ ಆಗಿ ಬರಬೇಕು.
ಹಾಂ
ಇವಾಗ ಯಾವ ಕೆಲಸ ಸಿಕ್ಕಿದ್ರೂ ಮಾಡಬೇಕು. ಸ್ಟೂಡೆಂಟ್ಸ್ ಎಲ್ಲ ಯಾವ್ಯಾವ ಕೆಲಸದಲ್ಲಿ ಇರ್ತಾರೆ, ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿರ್ತಾರೆ, ನೀನೇ ನೋಡಿದ್ಯಾ, ಟಿಮ್ ಹಾರ್ಟನ್ಸಲ್ಲಿ ಇರ್ತಾರೆ, ಆಮೇಲೆ ಗ್ರಾಸರಿ ಸ್ಟೋರ್ಸಲ್ಲಿ ಫಿಸಿಕಲಿ ಸ್ಟ್ರೈನಿಂಗ್ ವರ್ಕ್ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ. ನಿಂಗೆ ಓಪನ್ ಮೈಂಡ್ ಇಲ್ಲ ಅಂದರೆ ಕಷ್ಟ. ಓಪನ್ ಮೈಂಡ್ ಇದ್ದರೆ ಓಕೆ ಮಾಡ್ತೀನಿ.
ಹಾಂ
ನಾವೆಲ್ಲ ಇಂಡ್ಯಾದಲ್ಲಿ ಎಲ್ಲಿ ಮಾಡಿದ್ದೀವಿ ಆ ಥರ ಕೆಲಸಗಳು, ಇಲ್ಲಿ ಬಂದಮೇಲೆ ಮಾಡಲೇಬೇಕು.
ಹೌದು, ಯಾಕಂದರೆ ಇಂಡಿಯಾ ಇಲ್ಲಿ ಅದು ಡಿಸ್ಕ್ರಿಮಿನೇಷನ್ ಇಲ್ಲ.
ಅದು ಹೇಳು, ಡಿಸ್ಕ್ರಿಮಿನೇಷನ್ ಇಲ್ಲ, ಯಾವ ಕೆಲಸಕ್ಕೂ ಎಲ್ಲ ಕೆಲಸದಲ್ಲೂ ರೆಸ್ಪೆಕ್ಟ್ ಕೊಡ್ತಾರೆ.
ಇಲ್ಲಿ ನೀನು ಹೌದು, ಮತ್ತೆ ನಿನ್ನನ್ನು ಯಾರು ಕೇಳಲ್ಲ ನಿಲ್ಲಿಸ್ಬಿಟ್ಟು, ನೀನ್ ಏನ್ ಕೆಲಸ ಮಾಡ್ತಾ ಇದೀಯಾ, ನಿಂದ ಇದೆಲ್ಲ.
ಹ್ಮ್ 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 ನನ್ನ ಪ್ರಕಾರ ಸ್ಟೂಡೆಂಟ್ಸ್ಗಂತಾನೆ ಇದು ಮಾಡಿದ್ದಾರೆ. ಇದೊಂಥರ ಪಾರ್ಟ್ ಟೈಮ್ ಜಾಬ್ ಅಲ್ವಾ?
ಹೌದು.
ಸ್ಟೂಡೆಂಟ್ಸ್ಗೆ ಮತ್ತೆ ಇಲ್ಲಿ ಎಲ್ಲರೂ ಮಾಡ್ತಾರೆ.
ಮಾಡ್ತಾರೆ.
ಇನಿಷಿಯಲಿ ನೀನು ಇಂಡಿಯಾ ಅಂದ್ರೆ ಇಂಡಿಯಾ ಅಂತಲ್ಲ, ಯಾವ ದೇಶದಿಂದ ನೀನು ಎಷ್ಟೇ ಎಕ್ಸ್ಪೀರಿಯನ್ಸ್ ತಗೋ ಬಂದ್ರೂ you can't find a job immediately.
ಆಮೇಲೆ ಇನ್ನೊಂದು ಏನು ಗೊತ್ತಾ?
ಓ, ಬೆಳಗ್ಗೆ ಎದ್ದ ತಕ್ಷಣ ನಾನು ಬಿಕಮ್ ಅ ಮ್ಯಾನೇಜರ್ ಅಂತ ಏನಿಲ್ಲ ಇಲ್ಲಿ ಸ್ಟಾರ್ಟ್.
ಆ್ಯಕ್ಚುಲಿ ಅದು ತಪ್ಪು ನಾವು ಅನ್ಕೊಂಡಿರೋದು. ನನ್ನ ಕ್ಲಾಸಲ್ಲಿ ಎಷ್ಟೊಂದು ಜನ ಬೇರೆ ಕಡೆಯಿಂದ ಬಂದ್ರೂ ಅವರು ಅಲ್ಲಿ ಏನು ಕೆಲಸ ಮಾಡ್ತಾಯಿದ್ರು ಅದೇ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಹೌದು.
So it depends on the perspective and how you search.
ನಿಂಗೆ ಏನಾದ್ರು ಗೊತ್ತಾ ಯಾವ ವೇನಲ್ಲಿ ಸರ್ಚ್ ಮಾಡ್ತಾರೆ ಅವರು, ಅಥವಾ ಯಾರಾದ್ರು ಕೇಳಿದ್ಯಾ ಅವ್ರನ್ನ?
ಅವ್ರು ಅದೇನೂ ಹೇಳಲಿಲ್ಲ, because like random ಆಗಿ ಕೇಳಿದಾಗ ಅವ್ರ ಕ್ಲಾಸಲ್ಲಿ ಹೇಳಿದಷ್ಟೇ.
ಅವರು ಹೋಮ್ ಕಂಟ್ರಿಲಿ ಏನು ಮಾಡ್ತಿದ್ದಾರೆ ಅದನ್ನೇ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಸರ್ವೈವ್ ಆಗೋರು ಇದ್ದಾರೆ ಇಲ್ಲಿ.
ಅದಾದ್ಮೇಲೆ ಅಷ್ಟೇನೂ ಮಾತಾಡಲಿಲ್ಲ. ಹ್ಞೂ, ಇದ್ದಾರೆ.
ನಾ ಇಂಟ್ರೆಸ್ಟ್ because ನನಗೆ ನಾನು ನೋಡಿರೋಂಗೆ ತುಂಬ ಜನ ಇವಾಗ ನಂದೇ ತಗೋ, ನಾವೆಲ್ಲ ಅಕೌಂಟಿಂಗ್ ಬಂದಿದ್ದಲ್ವಾ, ನಾವು ಫಸ್ಟ್ ಅಕೌಂಟಿಂಗ್ ಕಲ್ತ್ವಿ ಇಲ್ಲಿ.
ಹ್ಮ್. ಹೌದು ಹೌದು, ಇಲ್ಲಿ
ಕ್ಯಾನಡಾದಲ್ಲಿ ಹೆಂಗ್ ಅಕೌಂಟಿಂಗ್ನ ಮಾಡ್ತಾರೆ ಕಲ್ತು, ನಾವು ಅಸೋಸಿಯೇಟ್ ಆಗಿ, ಆಮೇಲೆ ಸೂಪರ್ವೈಸರ್ಸ್ ಆಗಿ, ಆಮೇಲೆ ಎಲ್ಲ ಅಂದರೆ ಸಡನ್ನಾಗಿ ಅವ್ರಿಗೆ ನಮ್ಮದು ಹೆಂಗಂದ್ರೆ ನಮ್ ಡಿಫ್ರೆನ್ಸ್ ಇದೆ ಕಲ್ಚರಲ್ ಡಿಫ್ರೆನ್ಸ್ ಇದೆ.
ಹ್ಮ್. Step by step.
ಮತ್ತು ಇಲ್ಲಿ
ಕಲ್ಚರಲ್ ಫಿಟ್ ಆಗ್ಬೇಕಂತ ಅವ್ರದ್ದು ಎಕ್ಸ್ಪೆಕ್ಟೇಷನ್.
ಹೌದು, ಕರೆಕ್ಟ್, ಕಲ್ಚರಲ್ ಫಿಟ್ ಆಗಬೇಕಂತ. ಸೊ I am not ನೀನು ನೋಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸಾ ಏನು ಮಾಡ್ತಿದ್ದಾರೆ ಅಂತ. ಓಕೆ, ಸೊ ಯಾ, ಅಂದರೆ ಆ ಥರ ಎಲ್ಲ ಇರುತ್ತೆ, ಹಂಗಾಗಿ ಅದೆಲ್ಲ. ಬಟ್ ನನ್ನ ಪ್ರಕಾರ ಎಷ್ಟೊಂದು ಜನ ಕೇಳ್ತಿರ್ತಾರೆ ಸುವರ್ಣ, ಹೆಂಗೆ ವೀಸಾಗೆ ಅಪ್ಲೈ ಮಾಡೋದು, ಹೆಂಗೆ ಬರೋದು ಕೆನಡಾಗೆ ಅಂತ.
ಹೌದು,
ಈವನ್ ಆಸ್ಟ್ರೇಲಿಯಾ ಅಥವಾ US ಎಲ್ಲ ಸೇಮ್ ಇರುತ್ತೆ, ಬಟ್ ಪ್ರಾಸೆಸ್ ಸೇಮ್.
ಎಲ್ಲ ಸೇಮ್ ಇರುತ್ತೆ ಅನ್ಸುತ್ತೆ ಪ್ರಾಸೆಸ್.
ಆದರೆ ಮೇ ಬಿ the layers ಅಥವಾ ಡಿಫಿಕಲ್ಟೀಸ್ ಇರುತ್ತೆ. ಯೂಶ್ವಲಿ USಗೆ ಹೋಗೋರೆಲ್ಲ MS ಮಾಡೋಕೆ ಹೋಗ್ತಾರೆ, ಕೆನಡಾಗೆಲ್ಲ ಬರೋರು MBA ಮಾಡ್ತಾರೆ. ನಾನು ನೋಡಿಲ್ಲ MS ಮಾಡೋಕೆ ಬರೋರು ತುಂಬ ಜನ ಇಲ್ಲಿಗೆ.
ಹೌದು ಅಲ್ವಾ, MS ಮಾಡೋಕ್ಕೆ.
ಇಲ್ಲ. ಸೊ ಹಂಗೆ ಯಾವ್ದು ಎಜುಕೇಷನ್ ಪರ್ಪಸ್ ಏನಿರುತ್ತೋ ಅದ್ರ ಮೇಲೆ ಆಗುತ್ತೆ.
ಹ್ಮ್.
ಸೊ ಬೇರೆ ಏನಾದರೂ ಇದೆಯಾ ಕವರ್ ಮಾಡೋದು?
ಅದೇ ಸ್ಟೂಡೆಂಟ್ಗೆ ಅಂತ ಒಂದು ಪೋರ್ಟಲ್ ಇರುತ್ತೆ, ಅದು ಹೆಂಗೆ ಇರುತ್ತೆ ಅಂತ ಬೇಕಾದ್ರೆ ತೋರಿಸ್ಬೋದು.
ಸೊ ಈ ಪೋರ್ಟಲ್ ಫಸ್ಟ್ ನೀವು ಬಂದ ತಕ್ಷಣ ಕೊಡ್ತಾರಾ?
ಕೊಟ್ಬಿಡ್ತಾರೆ, ಲಾಗಿನ್ನು ಇದೆಲ್ಲ ಕೊಡ್ತಾರೆ.
ನಾವು ಬರೋಕ್ಕೂ ಮುಂಚೆನೇ ಇರುತ್ತೆ. ನಮ್ಗೆ ಏನೇನು ಅಪ್ಡೇಟ್ಸ್ ಬರ್ತಾ ಇರುತ್ತೆ ನಾವು ಕಾಲೇಜಿಗೆ ಜಾಯ್ನ್ ಆದಾಗಿಂದ ಪ್ರತಿಯೊಂದು ಅಪ್ಡೇಟ್ಸು ನಮ್ಗೆ ಇಲ್ಲೇ ಕಾಣಿಸ್ತಾ ಇರೋದು.
ಹ್ಞೂ. ಸೊ
ಕ್ಲೋಸ್ ಮಾಡ್ಕೊ, ಇದು ಕ್ಲೋಸ್ ಮಾಡ್ಕೊಬಿಡು, ತೆಗ್ದೇ ಬಿಡು, ಇದು ತೆಗ್ದೇ ಬಿಡಬೇಕಾದ್ರೆ.
ಇದು ತಗೋ.
ಇದೇ ಸ್ಟೂಡೆಂಟ್ ಪೋರ್ಟಲ್ಲು. ಎವ್ರಿ ಸ್ಟೂಡೆಂಟಿಗೆ ಈ ಪೋರ್ಟಲ್ ಕೊಟ್ಟಿರ್ತಾರೆ.
ನೀನು ಜೋರಾಗಿ ಹೇಳ್ಬೇಕು.
ಎವ್ರಿ ಸ್ಟೂಡೆಂಟಿಗೆ ಈ ಪೋರ್ಟಲ್ ಇರುತ್ತೆ.
ಹಾಂ.
ಸೊ ಇಲ್ಲಿ ನೋಡು, ಮೈ ಪ್ರೊಫೈಲ್ಗೆ ಹೋದರೆ
ಹ್ಞೂ
ನಮ್ಮದೆಲ್ಲ ಡೀಟೇಲ್ಸು, ಸರಿನಾ?
ಹ್ಞೂ.
ಅದಾದಮೇಲೆ ಮೈ ರೆಕಾರ್ಡ್ಸು.
ಸೊ ನೀವು ಫಸ್ಟ್ ಇಂಡಿಯಾದಲ್ಲಿ ಇರ್ತೀಯ ಅಲ್ವಾ? ಈ ಪೋರ್ಟಲ್ ಆಲ್ರೆಡಿ ನಿನಗೆ ಗೊತ್ತು.
ಹಾಂ, ಇದು ಸ್ಟೂಡೆಂಟ್ ಪೋರ್ಟಲು. ಎವ್ರಿ ಸ್ಟೂಡೆಂಟ್ಗೆ ಈ ಪೋರ್ಟಲ್ ಇರುತ್ತೆ, ಎಲ್ಲ ಡೀಟೇಲ್ಸು ಇಲ್ಲೇ ಇರುತ್ತೆ.
ಹ್ಞೂ
ನಾವೇನು ಇನ್ ಪರ್ಸನ್ ಹೋಗಿ ನಾವು ಇಂಡಿಯಾದಲ್ಲಿ ಈಗ ಆಫೀಸ್ ರೂಮ್ಗೆ ಹೋಗಿ ಕೇಳ್ಕೊತಿದ್ವಿ ಅಲ್ವಾ, ಆ ಥರ ಏನೂ ಇಲ್ಲ, ಇಲ್ಲೇ ಎಲ್ಲ ಇರುತ್ತಾ.
ಹ್ಞೂ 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 ಓಕೆ.
ಇಲ್ಲಿ ನೋಡು, ಫಿನಾನ್ಸ್ ಆಫೀಸ್ಗೆ ಹೋದರೆ ನಿಂದು ಫೀಸ್ ರಿಲೇಟೆಡ್ ಎಲ್ಲ ಇದೆ.
ಹ್ಞೂ.
ಇಲ್ಲಿ ಮೈ ಪ್ರೊಫೈಲು ನಂದೆಲ್ಲ ಥಿಂಗ್ಸು. ಆಮೇಲೆ ಇಲ್ಲಿ ಮೈ ರೆಕಾರ್ಡ್ಸಲ್ಲಿ ಫೈನಲ್ ಗ್ರೇಡ್ಸು, ಅಕಾಂಪ್ಲಿಷ್ಮೆಂಟು, ಇಲ್ಲಿ ಎವ್ರಿ ಸೆಮ್ಮು ಎಷ್ಟು ಗ್ರೇಡ್ ಬಂದಿದೆ ಎಲ್ಲ ಕಾಣಿಸುತ್ತೆ. ಪ್ರೋಗ್ರಾಮ್ ಪ್ಲ್ಯಾನು
ಸೊ ನನಗೆ ಬೇಕಾಗಿರೋದೇನೆಂದ್ರೆ, ನೀ ಇಂಡಿಯಾದಲ್ಲೇ ಕುತ್ಕೊಂಡು ನಿನಗೆ ಇದನ್ನೆಲ್ಲ ಅಲ್ಲ, ಫಸ್ಟ್ ನೀನು ಏನಾದರೂ ನಿಂಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಏನು ಅಂತ, ಎಲ್ಲಿ ಬರುತ್ತೆ ಅದೆಲ್ಲ?
ಮಾಡ್ಬೋದು ಇದು. ಹ್ಞೂ ಹ್ಞೂ ಇಲ್ಲಿ ಆಲ್ my courses schedule,
ಇಲ್ಲಿ message ಇದೆ ಅಲ್ಲ,
Schedule, ಮೆಸೇಜ್.
ಇಲ್ಲಿ ಇಮೇಲ್, ಇದು ಮಾಮೂಲಿ ಇಮೇಲ್ ಥರನೇ.
Okay. ಓ, ಇದೊಂಥರ ವೆಬ್ ಪೇಜು.
ಹಾಂ ಹೌದು, ಎಲ್ಲ ಇಮೇಲ್.
ಸೊ ನೀನು ಇಲ್ಲಿ ಹೋಗಿ ಕುತ್ಕೊಂಡು ಇದು ನಿಮ್ಮ ಇಮೇಲ್ ನೋಡ್ದಂಗೆ ಇಲ್ಲಿ ಚೆಕ್ ಮಾಡ್ತಾ ಇರೋದು.
ಹೌದು, ಇದನ್ನು ನಮ್ಮ ಜಿಮೇಲ್ಗೂ ಪರ್ಸ್ನಲ್ ಜಿಮೇಲ್ಗೂ ಲಿಂಕ್ ಮಾಡ್ಕೋಬೋದು.
ನೀವು ಫೀಸ್ ಕಟ್ಟಿರ್ತೀರ ಆಲ್ರೆಡಿ ಅಲ್ಲಿ ಫಸ್ಟ್ ಸೆಮಿಸ್ಟರ್
ನಿಮ್ಗೆ ಸೀಟ್ ಸೆಕ್ಯೂರ್ ಮಾಡ್ಕೋಬೇಕು ಅಂತ ಕಟ್ಟಲೇಬೇಕಲ್ಲ.
ಫೀಸ್ ಕಟ್ಟಲೇಬೇಕು.
ಫುಲ್ ಅಮೌಂಟು?
ಫುಲ್ ಕಟ್ಟಂಗಿಲ್ಲ, ನಿಮ್ಮ ಇಷ್ಟ. 1 term 2 term compulsory.
ಹಾಂ
ಹಾಂ,
ಅದಾದ್ಮೇಲೂ ಕಟ್ಟಬೇಕು ಅಂತ ಒನ್ಸ್ ಆರ್ ಫಾರ್ ಆಲ್ ಕಟ್ಟಬೇಕು ಅಂದರೆ ನಿಮಗೆ ಬಿಟ್ಟಿದ್ದು.
Okay
1 or 2 term you have to pay the fees.
okay okay fine. So ಇದು ಇಂಟ್ರೆಸ್ಟಿಂಗ್ ಅಲ್ವಾ? ಇದೆಲ್ಲ ಇರುತ್ತೆ ಅಂದರೆ ನಿನಗೆ this is secured way ಅನಿಸುತ್ತೆ ನನ್ನ ಪ್ರಕಾರ.
ಹ್ಞೂ ಹೌದು,
ನಿಂಗೆ ಯಾವಾಗ ವೆಬ್ಸೈಟೇ, because ಎಷ್ಟೊಂದು ಜನ ಕನ್ಫ್ಯೂಷನ್ ಇರುತ್ತೆ, ಕಾಲೇಜಿಗೆ ದುಡ್ಡು ಕಟ್ಬಿಟ್ಟು ಮೋಸ ಹೋಗ್ಬಿಟ್ವಾ ಅಂತ, ಈ ಥರ
ಅದಕ್ಕೇನೆ ನನ್ನ ಪ್ರಕಾರ ಕನ್ಸಲ್ಟೆನ್ಸಿ ಥ್ರೂ ಹೋದರೆ ಅವ್ರು responsible ಇರ್ತಾರೆ.
ಹೋದರೆ it is legit.
ಓಕೆ ಓಕೆ. ಈವನ್ ಕನ್ಸಲ್ಟೆನ್ಸಿಗಳು ಎಷ್ಟೊಂದು ಫ್ರಾಡ್ ಮಾಡ್ತಾರಂತ ಹೇಳ್ತಾರಲ್ಲ.
ಹ್ಞೂ
ಅದಕ್ಕೆ ಎಸ್ಟಾಬ್ಲಿಷ್ಡ್ ಕನ್ಸಲ್ಟೆನ್ಸಿಗೆ ಹೋಗಬೇಕು. ನೀವು ಸ್ವಲ್ಪ ದುಡ್ಡು ಕಡಿಮೆ ಮಾಡಿಸ್ತಾರೆ ಅಂತ ನೀವು ಗೊತ್ತಿಲ್ಲದೆ ಇರೋದಕ್ಕೆಲ್ಲ ಹೋದರೆ
ಸೊ ನಿಂಗೆ ಓಕೆ, ಮಿನಿಮಮ್ ಎಷ್ಟು ಪೇ ಎಷ್ಟು ಮಾಡ್ಬೇಕು ಕನ್ಸಲ್ಟೆನ್ಸಿಗೆ ಎಸ್ಟಾಬ್ಲಿಷ್ಡ್ ಒನ್ಗೆ? ನೀನು ಎಷ್ಟು ಪೇ ಮಾಡಿದೆ ಹೇಳೋಗ್ಲಿ, ಬೇಡ ಆವ್ರೇಜ್ ಹೇಳು.
it depends on the college.
Okay,
$1000 ಆದರೂ ಮಾಡಬೇಕು ಅಲ್ವಾ?
60,000 ಅಣ್ಣ?
$1000, 60,000ದಿಂದ 1 ಲಕ್ಷ.
ಹ್ಞೂ, 60,000. ನಾನೇ ಅವು 2019ಲ್ಲೇ 1,20,000 ಇತ್ತಲ್ಲಿ.
ಅದು PRಗೆ ಆಶಾ ಅಷ್ಟು.
ಹ್ಞೂ,
ಇದಕ್ಕೆ ಸ್ಟಡಿ ಪರ್ಮಿಟ್ಗೆ ಮೋಸ್ಟ್ಲಿ ಅವ್ರಿಗೆ ಕಾಲೇಜಿಂದನೂ ಏನೋ ಟೈಅಪ್ಸ್ ಇರುತ್ತೆ, ಸೊ ಅಷ್ಟು ಈಸ್ಕೊಳ್ಳಲ್ಲ.
ಓಕೆ. 60,000, 60,000 ಕೊಡ್ಬೋದು.
ಹಾಂ
1 ಲಕ್ಷ 2 ಲಕ್ಷ ಇರುತ್ತೆ. ಆಮೇಲೆ ಅವ್ರಿಗೆ ಮುಂಚೆನೇ ಕಟ್ಟಬೇಕು, ನಿಂಗೆ ಸಿಗುತ್ತೆ ಬಿಡುತ್ತೆ ಸೆಕೆಂಡ್ರಿ.
ಹ್ಞೂ ಹ್ಞೂ ಫುಲ್ ಆ್ಯಂಡ್ ಫುಲ್ ಏನು ಮುಂಚೆನೇ
ಇಲ್ಲಿ
ಯಾಕಂದ್ರೆ ಅವ್ರ ಟೈಮ್ ಅಂತೂ ಅವ್ರು ಇನ್ವೆಸ್ಟ್ ಮಾಡ್ತಾನೆ ಇದ್ದಾರೆ
ಕಟ್ಟಂಗಿಲ್ಲ.
ಹೌದು ಹೌದು, ಅದನ್ನೇನೆ.
ಅಲ್ಲ. ನಿಮಗೆ ಸಿಗೋದು ಬೇಡದು ನಿಮ್ಮದು ಬ್ಯಾಕ್ಗ್ರೌಂಡ್ ಮೇಲೆ ಅದು ಡಿಪೆಂಡ್ ಆಗೋದು. ಅದಕ್ಕೆ ನಿಮ್ಮ ಪ್ರೊಫೈಲ್ ಸ್ಟ್ರಾಂಗ್ ಮಾಡ್ಕೊಳ್ಳಿ ಎಲ್ಗಾದ್ರೂ ಅಪ್ಲೈ ಮಾಡೋ ಮುಂಚೆ ಅಂತ ಹೇಳೋದು.
ಸೊ ಏನು ಸ್ಟ್ರಾಂಗ್ ಅಂದರೆ ನಿನಗೆ ಅಲ್ಲಿ ಸಿಗುತ್ತಾ ಅಂತ ರಿಸರ್ಚ್ ಮಾಡ್ಬೇಕು ಫಸ್ಟು.
ಹ್ಮ್
ನಿನ್ನ ಎಜುಕೇಷನಿಗೆ ಅಲ್ಲಿ ಡಿಮಾಂಡ್ ಇದೆಯಾ?
ಹ್ಮ್
ಹ್ಞೂ
ಸೊ ಫಸ್ಟ್ ಅಸೆಸ್ ಮಾಡೋದೇ ನಿನ್ನ ಎಜುಕೇಷನಿಗೆ ಅಲ್ಲಿ ಡಿಮಾಂಡ್ ಇದೆಯಾ ಅಂತ.
ಹೌದು.
So okay, it's interesting. Okay, that's it.
ಹ್ಞೂ
So ಒಳ್ಳೇದಾಯ್ತು. ನಾನು ಓವರ್ ಆಲ್ ಏನಂತ ಹೇಳ್ಬಿಡ್ತೀನಿ ಚಿಕ್ಕದಾಗಿ.
ಹ್ಞೂ.
ಫಸ್ಟು ಪ್ರೊಫೈಲ್ ಸ್ಟ್ರಾಂಗ್ ನಿಮ್ಮ ಎಜುಕೇಷನ್ನು ಸ್ಟ್ರಾಂಗ್ ಆಗಿರ್ಬೇಕು, ಇಲ್ಲಿಗೆ ಸೆಟ್ ಆಗೋ ಥರ ಯಾವುದೇ ಕಂಟ್ರಿಗೆ. ಅದಾದಮೇಲೆ ಇದು ಮಾಡಬೇಕು, ಕೌನ್ಸಲರ್ ಹತ್ರ ಹೋಗಿ ರಿವ್ಯೂ ಮಾಡಿಸ್ಬೇಕು ಫಸ್ಟು, ಕನ್ಸಲ್ಟೆನ್ಸಿಗೆ ಹೋಗಿ.
ಕನ್ಸಲ್ಟೆನ್ಸಿ.
ಅದಾದಮೇಲೆ IELTS ಬರೀಬೇಕು, ಅದಾದಮೇಲೆ ಅಸೆಸ್ಮೆಂಟ್ ಆಗಬೇಕು, ಕಾಲೇಜ್ ಸೆಲೆಕ್ಟ್ ಆಗಬೇಕು, ಫೀಸ್ ಕಟ್ಟಬೇಕು, ಅವ್ರ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಆ ಡೀಟೇಲ್ಸ್ ಎಲ್ಲ ನೋಡಿಕೊಂಡು ಟ್ರಾವೆಲ್ ಮಾಡಿ.
ಹ್ಞೂ.
And then what is that funds, GIC.
GIC.
GIC
GIC ಎಲ್ಲ ಕಂಟ್ರಿಗೂ ಇರಲ್ಲ.
ಎಲ್ಲ ಕಂಟ್ರಿಗೂ ಇದೆ. ನೀನು ಸೆಕ್ಯೂರ್ಡ್ ಫಂಡ್ಸ್ ಇರಲೇಬೇಕು ನಿನ್ನ ಹತ್ರ.
ಇಲ್ಲ. ಇಲ್ಲ.
ಯಾವ ಕಂಟ್ರಿಗಿಲ್ಲ ಹೇಳು?
ಅದೇ ಹೇಳ್ತಾ ಇರೋದು, ಎಲ್ಲದಕ್ಕೂ ಕಾಮನ್ ಅಲ್ಲ ಇದು. ಇಲ್ಲಿಗೆ ಮಾತ್ರ ಕಾಮನ್ ಇರೋದು.
So may be name different ಇರಬೇಕು, ಆದರೆ ಮಿನಿಮಮ್ ಅಮೌಂಟ್ ಸ್ಟೂಡೆಂಟ್ ತೊಗೊಂಡು ಹೋಗಲೇಬೇಕು, ಅವ್ರು ಸರ್ವೈವ್ ಆಗಕ್ಕೆ ಬೇಕಾಗಿರೋವಷ್ಟು.
name different ಇರ್ಬೋದು.
Maybe, but GIC I don't know, no idea regard.
What is global? What is it?
Guaranteed investment GIC certificate.
Guaranteed investments. Okay guys, thank you so much. So ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀರಾ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾರೆ, ಆಮೇಲೆ ನೋಡ್ಕೊಳ್ಳೋಣ.
Okay,
Okay,
thank you.
Thank you.
thank you.
ಇದಂತೂ ಯೂಸ್ಫುಲ್ ವಿಡಿಯೋ ಫಾರ್ ಶೋರ್.